ಬಂಧುಗಳೇ, ದಾರಿದೀಪ ನ್ಯೂಸ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಸ್ವಾಗತ. ಇಂದು ನಾವು ಹೇಳಹೊರಟ ವಿಷಯವೇನೆಂದರೆ ಕಾವಿಯೊಳಗಿನ ಕಂಪನಿಗಳು ಮತ್ತು ಮೌನದ ಮಾರಣಹೋಮವೆಂಬುದರ ಬಗ್ಗೆ. ಇಂದು ಸಮಾಜದಲ್ಲಿ ಬಸವಣ್ಣನವರ ಹೆಸರಲ್ಲಿ ನಡೀತಿರೋ ಅಧರ್ಮದ ಜಾತ್ರೆ ನಡೀತಾ ಇದೆ. ಬಸವಣ್ಣನವರು ಹೇಳಿದ್ದರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ. ಈ ಸಾಲುಗಳನ್ನ ಇವತ್ತು ಮಠಗಳಲ್ಲಿ ಕೇವಲ ಗೋಡೆಗಳ ಮೇಲೆ ಬರೆಯೋಕೆ ಸೀಮಿತ ಮಾಡಿದ್ದಾರೆ. ಬಸವಣ್ಣನವರು ಯಾರ ವಿರುದ್ಧ ಬಂಡಾಯ ಎದ್ದರೋ ಇವತ್ತು ಅದೇ ವೈದಿಕಶಾಹಿ ಮತ್ತು ಪುರೋಹಿತಶಾಹಿ ಇವತ್ತಿನ ಮಠಾಧೀಶರ ಡಿಎನ್ಎ ಒಳಗೆ ಸೇರಿಕೊಂಡಿದೆ. ಅಂದು ವೇದಗಳ ಅಹಂಕಾರವಿತ್ತು, ಇಂದು ಮಠದ ಅಧಿಕಾರದ ಅಹಂಕಾರವಿದೆ. ಅಂದು ಸಂಸ್ಕೃತದ ಗೋಡೆಯಿತ್ತು, ಇಂದು ಕೋಟಿ ಕೋಟಿ ಹಣದ ಗೋಡೆಯಿದೆ. ಇವತ್ತಿನ ಸ್ವಾಮೀಜಿಗಳು ಭಾಷಣದಲ್ಲಿ ವಿಶ್ವಮಾನವ, ಸಕಲ ಜೀವರಾಶಿಗಳ ಲೇಸು ಅಂತೆಲ್ಲ ಬೊಗಳೆ ಬಿಡ್ತಾರೆ. ಆದ್ರೆ ಇತ್ತೀಚಿನ ಘಟನೆಗಳನ್ನ ಒಮ್ಮೆ ನೋಡಿ. ಕಾಶ್ಮೀರಿ ಪಂಡಿತರ ನರಮೇಧ. ಕಾಶ್ಮೀರದಲ್ಲಿ ಹಿಂದೂಗಳನ್ನ ಕೊಚ್ಚಿ ಹಾಕಿದಾಗ, ಹೆಣ್ಣುಮಕ್ಕಳನ್ನ ಅಬ್ರು ತೆಗೆದಾಗ ಇವತ್ತಿನ ಜಗದ್ಗುರುಗಳು ಎಲ್ಲಿ ಅಡಗಿದ್ದರು? ಆಗ ಇವರ ಬಸವತತ್ವ ಕಾಶ್ಮೀರದ ಗಡಿ ದಾಟಲಿಲ್ವಾ? ಬಂಗಾಳ ಮತ್ತು ಕೇರಳದ ಹತ್ಯೆಗಳು. ಇತ್ತೀಚಿನ ವರ್ಷಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆಯ ನಂತರ ನಡೆದ ಹಿಂಸಾಚಾರದಲ್ಲಿ ಬಡವರು ಸತ್ತಾಗ, ಕೇರಳದಲ್ಲಿ ಸನಾತನ ಧರ್ಮದ ಕಾರ್ಯಕರ್ತರ ಕುತ್ತಿಗೆ ಸೀಳಿದಾಗ ಈ ಶರಣರು ಯಾಕೆ ಬೆಕ್ಕಿನಂತೆ ಮೌನವಾಗಿದ್ದರು? ಇವರಿಗೆ ಬಂಗಾಳದ ಬಡವನಿಗಿಂತ ಮಠದ ಎಸಿ ರೂಮು ಮುಖ್ಯವಾಯಿತಾ? ಪಾಕಿಸ್ತಾನದಲ್ಲಿ ಮಂದಿರ ಹೊಡೆದಾಗ ಬಾಯ್ಬಿಡದ ಇವರು ಕರ್ನಾಟಕದಲ್ಲಿ ಮಠಕ್ಕೆ ಅನುದಾನ ಕಮ್ಮಿಯಾದ ತಕ್ಷಣ ರಸ್ತೆಗೆ ಬಂದು ಗುಡುಗುತ್ತಾರೆ. ಇದು ಆಧ್ಯಾತ್ಮವಲ್ಲ, ಇದು ಅಪ್ಪಟ ಸೆಲೆಕ್ಟಿವ್ ಹ್ಯುಮ್ಯಾನಿಟಿ. ಸಮಾಜದಲ್ಲಿ ಮತಾಂತರದ ದಂಧೆ ಎಗ್ಗಿಲ್ಲದೆ ನಡೆದರೂ ಈ ಸ್ವಾಮೀಜಿಗಳ ಪಾಲೇನಿದೆ? ಬಸವಣ್ಣನವರು ಇಷ್ಟಲಿಂಗ ನೀಡಿದ್ದು ಮನುಷ್ಯ ತನ್ನ ಅಸ್ಮಿತೆಯನ್ನ ಕಂಡುಕೊಳ್ಳಲಿ ಎಂದು. ಆದರೆ ಇವತ್ತು ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಬಡವರನ್ನ ಆಮಿಷವೊಡ್ಡಿ ಮತಾಂತರ ಮಾಡಲಾಗುತ್ತಿದೆ. ಕೇರಳದ ಲವ್ ಜಿಹಾದ್ನಂತಹ ಹಗರಣಗಳು ಇಡೀ ದೇಶವನ್ನ ನಡುಗಿಸುತ್ತಿವೆ. ಆದರೂ ಈ ಮಠಾಧೀಶರು ತುಟಿ ಬಿಚ್ಚುತ್ತಿಲ್ಲ. ಯಾಕೆ? ಕಠೋರ ಸತ್ಯವೇನೆಂದರೆ ಬಹುಶಃ ಇವರ ಮಠಗಳ ಪಕ್ಕದಲ್ಲಿಯೇ ಮತಾಂತರ ನಡೆಯುತ್ತಿದ್ದರೂ ಇವರು ಮೌನವಾಗಿರುತ್ತಾರೆ. ಯಾಕೆಂದರೆ ಇವರಿಗೆ ಬೇಕಾಗಿರುವುದು ಬಸವಣ್ಣನವರ ತತ್ವವಲ್ಲ, ಬದಲಾಗಿ ಸೆಕ್ಯುಲರಿಸಂ ಎಂಬ ಮುಖವಾಡ ಹಾಕಿಕೊಂಡು ರಾಜಕಾರಣಿಗಳ ಕೃಪಾಕಟಾಕ್ಷ ಗಳಿಸುವುದು. ಇತ್ತೀಚಿನ ಕೆಲವು ಮಠಾಧೀಶರ ಹಗರಣಗಳನ್ನ ನೋಡಿದರೆ ಬಸವಣ್ಣನವರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದರು.
ಚಿತ್ರದುರ್ಗದಂತಹ ಘಟನೆಗಳು ಇದಕ್ಕೆ ಉತ್ತಮ ಸಾಕ್ಷಿ. ಮಕ್ಕಳ ರಕ್ಷಣೆ ಮಾಡಬೇಕಾದ ಪೀಠಗಳಲ್ಲೇ ಲೈಂಗಿಕ ದೌರ್ಜನ್ಯದ ಆರೋಪಗಳು ಕೇಳಿಬಂದಾಗ ಇಡೀ ಶರಣ ಪರಂಪರೆ ತಲೆ ತಗ್ಗಿಸಿತು. ಆದರೆ ಈ ಢೋಂಗಿ ಶರಣರು ತುಟಿ ಬಿಚ್ಚಾಲಿಲ್ಲ ಯಾಕೆ? ಇಂದಿಗೂ ಮೌನ ಅಷ್ಟೇ ಎಲ್ಲ ಬೆಂಬಲ. ಅಂದು ಬಸವಣ್ಣನವರು ಪರಸತಿ ಪರಧನವ ನಂಬದಿದ್ದಡೆ ಅದೇ ಪರಮಾರ್ಥ ಅಂದರು. ಆದರೆ ಇವತ್ತಿನ ಇವರಿಗೆ ಪರಮಾರ್ಥ ಬೇಕಿಲ್ಲ, ಕೇವಲ ಪರಸತಿ ಮತ್ತು ಪರಧನವೇ ಸರ್ವಸ್ವವಾಗಿದೆ. ಇಂಥವರನ್ನ ಪುನಃ ಪಟ್ಟಕ್ಕೆ ಏರಿಸುವ ಹುನ್ನಾರ ಇವರಿಗೆ. ಐಶ್ವರ್ಯ ಜೀವನ, ಕೋಟಿ ಬೆಲೆಯ ಕಾರುಗಳು, ರೇಷ್ಮೆ ಸೀರೆಗಳಿಗಿಂತ ದುಬಾರಿ ಕಾವಿ ಬಟ್ಟೆಗಳು, ಮಠದ ಒಳಗೆ ನಡೆಯುವ ಮದ್ಯ ಮಾಂಸದ ಪಾರ್ಟಿಗಳು, ಇದಾ ಬಸವಣ್ಣನವರ ಕಲ್ಯಾಣ? ಬಡವನ ಹೊಟ್ಟೆ ಹಸಿವಿಗೆ ದಾಸೋಹ ಮಾಡಬೇಕಾದ ಹಣ ಇವತ್ತು ಈ ವೈಟ್ ಕಾಲರ್ ಸ್ವಾಮೀಜಿಗಳ ಐಶ್ವರ್ಯ ಜೀವನಕ್ಕೆ ಬಳಕೆಯಾಗುತ್ತಿದೆ. ಇವತ್ತು ಸ್ವಾಮೀಜಿಗಳು ಆಧ್ಯಾತ್ಮಿಕ ಗುರುಗಳಲ್ಲ, ಅವರು ಪೊಲಿಟಿಕಲ್ ಬ್ರೋಕರ್ಸ್ ಆಗಿದ್ದರೆ ತಮ್ಮವರಿಗೆ ಟಿಕೆಟ್ ಕೊಡಿಸಲು ವಿಧಾನಸೌಧದ ಬಾಗಿಲು ಕಾಯುತ್ತಾರೆ. ತನ್ನ ಜಾತಿಯ ಮಂತ್ರಿ ಮಾಡಲು ಸಿಎಂ ಮೇಲೆ ಒತ್ತಡ ಹಾಕುತ್ತಾರೆ. ಬಸವಣ್ಣನವರು ಬಿಜ್ಜಳನ ಅಧಿಕಾರವನ್ನೇ ಕಾಲಕಸದಂತೆ ನೋಡಿದವರು. ಆದರೆ ಇವರು ಅಧಿಕಾರಕ್ಕಾಗಿ ರಾಜಕಾರಣಿಗಳ ಪಾದಪೂಜೆ ಮಾಡುತ್ತಿದ್ದಾರೆ. ಇವರಿಗೆ ಬಸವಣ್ಣನವರ ಹೆಸರು ಹೇಳುವ ಯೋಗ್ಯತೆಯಾದರೂ ಎಲ್ಲಿದೆ? ಜನರೇ, ಎಚ್ಚರಗೊಳ್ಳಿ. ಈ ಕಾವಿ ಧರಿಸಿದ ಮಾತ್ರಕ್ಕೆ ಅವರು ದೇವರಾಗುವುದಿಲ್ಲ. ಯಾರು ದೇಶದ ಸಂಸ್ಕೃತಿಯ ಬಗ್ಗೆ ಮಾತನಾಡವಲ್ಲೋ, ಯಾರು ಅಮಾಯಕರ ಹತ್ಯೆಯಾದಾಗ ಮೌನವಾಗಿದ್ದಾರೋ, ಯಾರು ಹಣಕ್ಕಾಗಿ ಧರ್ಮ ಮಾರುತ್ತಾರೋ ಅವರು ಬಸವಣ್ಣನವರ ಪಾಲಿನ ಕಾಲಕೂಟ ವಿಷ. ಅಂದು ವೇದಗಳ ವಿರುದ್ಧ ಬಂಡಾಯ ಎದ್ದ ಬಸವಣ್ಣನವರು ಇವತ್ತು ಬದುಕಿದ್ದರೆ ಮೊದಲು ಈ ಭ್ರಷ್ಟ ಮಠಗಳನ್ನ ಮತ್ತು ಈ ಸೋಗಲಾಡಿ ಸ್ವಾಮೀಜಿಗಳನ್ನ ಗುಡಿಸಿ ಗುಂಡಾಂತರ ಮಾಡುತ್ತಿದ್ದರು. ಹೇ ನಕಲಿ ಶರಣರೇ, ಅಂತಿಮ ಎಚ್ಚರಿಕೆ ನಿಮಗೆ ಈ ಸಮಾಜ ಕೊಡುತ್ತಿದೆ. ನೀವು ನಿಮ್ಮ ಬಸವಧರ್ಮದ ಕಾಯಕ ಮಾಡಿ, ನಿಮ್ಮ ಮಠದ ಒಳಗಿರೋ ಅಂಧಕಾರ ಮೊದಲು ದೂರ ಮಾಡಿ. ಪಾಕಿಸ್ತಾನ, ಕಾಶ್ಮೀರ, ಬಂಗಾಳದ ಸತ್ಯಗಳ ಬಗ್ಗೆ ಧ್ವನಿ ಎತ್ತದ ನೀವು ಬಸವಣ್ಣನವರ ವಿಶ್ವಗುರು ಪದಕ್ಕೆ ಮಸಿ ಬಳಿಯುತ್ತಿದ್ದೀರಿ. ಮೌನ ಮುರಿಯಿರಿ, ಇಲ್ಲವೇ ಕಾವಿ ಕಳಚಿಟ್ಟು ರಾಜಕೀಯಕ್ಕೆ ಬನ್ನಿ. ಬಂಧುಗಳೇ, ನಾವು ಈ ವಿಡಿಯೋ ಮುಖಾಂತರ ಹೇಳುತ್ತಿರುವುದು ಧರ್ಮದ ವಿರುದ್ಧ ಅಲ್ಲ, ಬಸವಣ್ಣನವರ ಆಶಯಗಳನ್ನ ಉಳಿಸುವ ಕಳಕಳಿಯಿಂದ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.